ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಛಲವಾದಿ ಮಹಾಸಭಾ ಆಲೂರು ತಾಲೂಕು ಸಮಿತಿ ಇವರ ವತಿಯಿಂದ 2ನೇ ವರ್ಷದ ಕರೋಕೆ ಗೀತ ಗಾಯನ ಸ್ವರ ಸಂಭ್ರಮ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಡಾಕ್ಟರ್ BR Ambedkar ಭವನದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಮಾಜಿ ಶಾಸಕರಾದ HK Kumaraswamy ಹಾಗೂ ವಾಣಿ ಶಿವರಾಮ್ ರವರು ಗಿಡಕ್ಕೆ ನೀರನ್ನು ಎರೆದು ಡಾಕ್ಟರ್ BR Ambedkar ಹಾಗೂ ಕೆ ಶಿವರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು. ಸಂವಿಧಾನ ಜಾರಿಯಾಗಿ 75ನೇ ವರ್ಷ ಪೂರೈಸಿದ ಸವಿ ನೆನಪಿಗಾಗಿ ಹಾಗೂ ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ IAS ತೇರ್ಗಡೆಯಾದ ಹೆಮ್ಮೆಯ ಪುತ್ರ ಛಲವಾದಿ ಮಹಾಸಭಾದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿದ್ದ ಶ್ರೀಯುತ ಕೆ ಶಿವರಾಮ್ ಅವರ ಸ್ಮರಣಾರ್ಥ ಅಂಗವಾಗಿ ಕರೋಕೆ ಗೀತಗಾಯನ ಸ್ವರ ಸಂಭ್ರಮ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಂಸದರಾದ ಶ್ರೇಯಸ್ ಎಂ ಪಟೇಲ್ ಮಾತನಾಡಿ, 75ನೇ ವರ್ಷ ಪೂರೈಸಿದ ಹಿನ್ನೆಲೆ ಹಾಗೂ ಕೆ ಶಿವರಾಮ್ ಅವರ ನೆನಪಾರ್ಥವಾಗಿ ಕರೋಕೆ ಗೀತಗಾಯನ ಸ್ವರ ಸಂಭ್ರಮ ಸುಂದರ ಕಾರ್ಯಕ್ರಮ. 2 ದಿನಗಳ ಕರೋಕೆ ಸಂಭ್ರಮದಲ್ಲಿ ಸ್ಥಳೀಯ ಕಲಾವಿದರ ಅಪೂರ್ವ ಸಮಾಗಮವಾಗಲಿದೆ. ಗ್ರಾಮೀಣ ಭಾಗದ ಉದಯೋನ್ಮುಖ ಪ್ರತಿಭೆಗಳು ತಮ್ಮ ಸುಮಧುರ ಕಂಠ ಗಾಯನದಿಂದ ಗುರುತಿಸಿಕೊಳ್ಳಲು ಒಂದು ಸುಂದರ ವೇದಿಕೆ ಇದಾಗಿದೆ ಎಂದರು. ಛಲವಾದಿ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ವಾಣಿ ಶಿವರಾಮ್ ಕಾರ್ಯಕ್ರಮವನ್ನು ಕುರಿತು ಮಾತನಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಪಕ್ಕದಲ್ಲಿ ನಮ್ಮ ಯಜಮಾನರ ಫೋಟೋ ಇಟ್ಟು ಪೂಜೆ ಮಾಡುತ್ತಿರುವುದು ನಮಗೆ ಹೆಮ್ಮೆಯ ವಿಷಯವಾಗಿದೆ ಎಂದರು. ಮಾಜಿ ಶಾಸಕ HK Kumaraswamy ಮಾತನಾಡಿ, ಕೆ ಶಿವರಾಮ್ ನಮ್ಮ ಜೊತೆಯಲ್ಲಿಲ್ಲದಿದ್ದರೂ ಅವರ ಸಾಧನೆಗಳು ಕರುನಾಡ ಜನರಲ್ಲಿ ಅಜರಾಮರವಾಗಿ ಅಚ್ಚಳಿಯದೆ ನಮ್ಮ ಮನಸ್ಸಿನಲ್ಲಿ ಕಣ್ಣ ಮುಂದೆ ಉಳಿದಿದೆ. ಕೆ ಶಿವರಾಮ್ ಅವರು ಇಡೀ ಜಿಲ್ಲೆಯಲ್ಲಿ ಛಲವಾದಿ ಸಂಘವನ್ನು ಕಟ್ಟಲು ಅವರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ನಮ್ಮ ಜನಾಂಗದ ಜನರನ್ನು ಒಗ್ಗೂಡಿಸಿ ಸಂಘ ಕಟ್ಟುವುದು ಅಸಾಧ್ಯದ ಮಾತು. ನಮ್ಮಲ್ಲಿ ಅನೇಕ ಗುಂಪುಗಳಿವೆ. ಎಲ್ಲ ಗುಂಪುಗಳು ಸೇರಿ ಒಂದು ಗುಂಪಾದರೆ ನಮ್ಮಷ್ಟು ಬಲಶಾಲಿ ಸಂಘಟನೆಗಳು ಮತ್ತೊಂದಿಲ್ಲ ಎಂದರು. A2Z news, Hassan ಜಿಲ್ಲೆ.
ದಯಮಾಡಿ ನಮ್ಮ ಮೇಡಮ್ ಅವರು ಶಿವರಾಮ್ ಅವರ ನಂತರ ನೇತೃತ್ವವನ್ನು ವಹಿಸಿಕೊಂಡಿದ್ದಾರೆ. ನಾನು ಸ್ವಾಗತ ಮಾಡ್ತೀನಿ, ಸ್ವಾಗತ ಮಾಡ್ತೀನಿ. ಸಹೋದರಿಯವರಿಗೆ ನಾವೆಲ್ಲ ಬೆಂಬಲ ಕೊಡಬೇಕು. ನಮ್ಮಲ್ಲಿ ಗುಂಪು ಅನೇಕ ಇದೆ. ಎಲ್ಲ ಗುಂಪುಗಳು ಒಂದೇ ಗುಂಪಾಗಬೇಕು, ಒಂದೇ ಗುಂಪಾಗಬೇಕು. ಈಗ ನಾವು ಹೇಳ್ತಾನೆ ಇದ್ದೀವಿ, ಗುಂಪುಗಳು ಜಾಸ್ತಿ ಆಗ್ತಾನೆ ಇದ್ದಾವೆ. ನಮ್ಮ ಗಂಗಾಧರ ಗಟ್ಟಿಯಾಗಿ ಮಾತಾಡ್ತಾ ಇಲ್ಲ, ನಾವು ಮಾತಾಡೋಕ್ಕಾಗಲ್ಲ, ರಾಜಕಾರಣಿಗಳು ಮಾತಾಡೋಕ್ಕಾಗಲ್ಲ. ಆಗ ಇನ್ನೊಂದು ಗುಂಪಾಗ್ಬಿಡುತ್ತಾರೆ, ಇಲ್ಲೇನೊಂದು ಗುಂಪಾಗ್ಬಿಡುತ್ತೆ. ನೀವು ಸಂಘಟನೆಯಲ್ಲೂ ಇದ್ದೀರಿ, ರಾಜಕೀಯವಾಗಿದ್ದೀರಿ. ಹೋದ್ರೆ ಹೋಗ್ಲಿ ಬಿಡಿ, ನೋಡ್ಕೊಳ್ಳೋಣ ಅಂತ ನಾನು ಮಾತಾಡಿಬಿಡ್ತೀನಿ ಅಂತ ಮಾತು ಇವೆಲ್ಲ ಬಂದವರು ನಮ್ಮ ಬೇಲೂರಿನಲ್ಲಿ ಈಗ ನಮ್ಮ MG Venkatesh, ನಮ್ಮ ಚಿಕ್ಕಬೇಡಿಯವರು ಬಂದು ಇವರೆಲ್ಲ ಈಗ ಬಂದವರು. ಕ್ರಾಂತಿಕಾರಿ ಅಲ್ಲೇ ನಮ್ಮ ಶಿವಣ್ಣಲ್ಲಿ ಇಲ್ಲೇ ಕೂತಾರಪ್ಪ. ಎಲ್ಲ ಕ್ರಾಂತಿಕಾರರೇ, ಬಟ್ ಕ್ರಾಂತಿ ಯಾರು ಮಾಡ್ತಾ ಇಲ್ಲ, ನಾವ್ಯಾರು ಕ್ರಾಂತಿ ಮಾಡ್ತಾ ಇಲ್ಲ. ಬಹುಶಃ ತಾವು ಹೇಳಿದಾಗೆ ಅಂಬೇಡ್ಕರ್ ಅವರು ಬರೀ ಭಾರತೀಯರು ಮಾತ್ರ ಅಲ್ಲ, ಇಡೀ ವಿಶ್ವ ಒಪ್ಕೊಂಡಿದೆಯಪ್ಪ. ಇದಕ್ಕಿಂತ ಇನ್ನೇನು ಬೇಕು?
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.